ಗೋಕರ್ಣದಲ್ಲಿ ಕೆಲಕಾಲ ಮಳೆಯಾಗಿದ್ದು ದಿನ ಬಿಸಿಲಿನ ತಾಪಕ್ಕೆ ಬೆಂದಿದ್ದ ಜನರಿಗೆ ತಾತ್ಕಾಲಿಕ ತಂಪೇರಿದು ಮಳೆ ನಿಂತ ನಂತರ ಮತ್ತೆ ಶೆಕ್ಕೆ ಪ್ರಾರಂಭವಾಗಿದೆ ಭದ್ರಕಾಳಿ ಮತ್ತು ಪರಿವಾರದೇವರ ಬಂಡಿ ಹಬ್ಬದ ನಂತರ ದಿನ ನಡೆಯುವ ಹರಕೆ ಒಪ್ಪಿಸುವ ಕಾರ್ಯಕ್ರಮದ ದಿನ ಮಳೆ ಬರುತ್ತದೆ ಎಂಬ ನಂಬಿಕೆ ಇದೆ ಅದರಂತೆ ಬುಧವಾರ ಸಂಜೆ ಮಳೆ ಬಂದಿದೆ ಇನ್ನು ಬೇಸಿಗೆ ರಜೆಗೆ ಬಂದ ಪ್ರವಾಸಿಗರು ಛತ್ರಿ ಖರೀದಿಸುವುದು ಮಳೆಗೆ ಅತ್ತಿತ್ತ ಓಡಾಡುತ್ತಿರುವ ದೃಶ್ಯ ಕಂಡುಬಂತು ಚಂಡಮಾರುತ ಪರಿಣಾಮ ಇನ್ನು ಕೆಲವು ದಿನ ಮಳೆಯಾಗುತ್ತದೆ ಎನ್ನಲಾಗುತ್ತಿದ್ದು ಒಟ್ಟಾರೆ ಬೇಸಿಗೆ ನಿಂತು ತಂಪಾದ್ರೆ ಸಾಕು ಎಂದು ಜನರು ಆಡಿಕೊಳ್ಳುತ್ತಿದ್ದಾರೆ ಮಕ್ಕಳ ಸಾಂಸ್ಕೃತಿ ಹಾಗೂ ವಿವಿಧ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕಾದರೆ ಶಿಬಿರಗಳು ಹೆಚ್ಚು ಹೆಚ್ಚು ನಡೆಯಬೇಕೆಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕಟ್ಟಿ ಹೇಳಿದರು ಜಿಲ್ಲಾ ಪಂಚಾಯತ್ ಕಾರವಾರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕ್ ಪಂಚಾಯತ್ ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ತಾಲೂಕಾ ಬಾಲಭವನ ಇವರ ಆಶ್ರಯದಲ್ಲಿ ಐದರಿಂದ ಹದಿನಾರು ವರ್ಷದ ಮಕ್ಕಳಿಗೆ ಬೇಸಿಗೆ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು ಮಕ್ಕಳು ಇಂತಹ ಬೇಸಿಗೆ ಶಿಬಿರಗಳಲ್ಲಿ ಪಾಲ್ಗೊಳ್ಳುವುದು ಅತಿ ಮುಖ್ಯ ತಂದೆ ತಾಯಿಗಳು ಮಕ್ಕಳನ್ನ ಶಿಬಿರಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕು ಹಾಗೂ ಈ ಶಿಬಿರದಲ್ಲಿ ಐವತ್ತು ಮಕ್ಕಳು ಪಾಲ್ಗೊಂಡಿದ್ದಾರೆ ಎಂದರು ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಎಂ ಪಟಗಾರ್ ಮಾತನಾಡಿ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರಹಾಕಲು ಇಂತಹ ಶಿಬಿರಗಳು ನಡೆಯಬೇಕು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಇಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರಹಾಕಲು ಅನುಕೂಲ ಆಗುತ್ತದೆ ಎಂದರು ಎಎಸ್ಐ ಗೀತಾ ಕಲಘಟಕಿ ಮಾತನಾಡಿ ಮಕ್ಕಳು ಆರೋಗ್ಯವಾಗಿ ಉತ್ತಮವಾಗಿ ಬೆಳವಣಿಗೆ ಹೊಂದಲು ವಿವಿಧ ಶಿಬಿರಗಳಲ್ಲಿ ಭಾಗವಹಿಸಿ ಶಿಬಿರಗಳ ಪ್ರಯೋಜನ ಪಡೆದುಕೊಳ್ಳಬೇಕು ಮಕ್ಕಳಿಗೆ ತೊಂದರೆಯಾದರೆ ಸಮೀಪದ ಪೊಲೀಸ್ ಠಾಣೆಗೆ ಮಕ್ಕಳ ಪಾಲಕರು ಮಾಹಿತಿ ನೀಡಬೇಕು ಎಂದರು ಪ್ರಭಾರಿ ಸಿಡಿಪಿಒ ದೀಪಾ ಬಂಗೇರ್ ಮಾತನಾಡಿ ಸರ್ಕಾರ ಮಕ್ಕಳಿಗಾಗಿ ಇಲಾಖೆಯಿಂದ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಪಾಲಕರು ತಮ್ಮ ಮಕ್ಕಳನ್ನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟು ಮಕ್ಕಳಲ್ಲಿ ಚೈತನ್ಯ ತುಂಬುವಂತಹ ಕೆಲಸ ಮಾಡಬೇಕು ಎಂದರು ಇದೇ ಸಂದರ್ಭದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು ಈ ಸಂದರ್ಭದಲ್ಲಿ ಕೆಕೆ ಕುರುವಿನಕೊಪ್ಪ ರಾಮಚಂದ್ರ ಕಲ್ಲಾಲ ಸುರೇಶ್ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಸಿಬ್ಬಂದಿಗಳು ಪಾಲಕರು ಮಕ್ಕಳು ಹಾಜರಿದ್ದರು 로टरी ಕ್ಲಬ್ ಕಾರವಾರ ಪಶ್ಚಿಮ ವೋಕ್ಥಾನ್ ಫಂಡ್ರೈజర్ 2022 ಬಿಫಿಟ್ ಸ್ಟೇಫಿಟ್ ವೋಕ್ ಫಾರ್ ಎ ಕಾಸ್ ಕಮ್ ವೋಕನ್ 15th ಮೇ 2022 ಫ್ರಮ್ ಮಾಳಾದೇವಿ ಗ್ರೌಂಡ್ ಕಾರವಾರ at 6.30 a.m categories 5 km route below 15 years above 51 years 10 km route 16 to 30 years 31 to 50 years you can register online through the link given below https colon double slash form dot form dot com slash double two one zero one three one three nine zero one double four three eight or manually by visiting our registration centers at Saint Milagris Credit Sauhartha Cooperative Limited branches Karwar Main, Kajubag, Sadash Sadashivgarh, Malappur. Hello everyone, namaste people of Karwar, city in Karnataka. This is me, Krishnohan, and I am here to inform you a very important thing. Rotary Club Karwar Paschim is doing various activities to support the community. So this time, backathon is organized on May 15th at 6.30am from Maladevi Ground, Karwar. So I hope you all participate, win and encourage others. Thank you so much pain clinic nambachikitsali de lese the advanced dry reading for trigger points and sports training stroke neurodevelopment laser wax spinal traction transcutaneous electrical nerve stimulation pulse electromagnetic therapy nerve and muscle stimulation Neural and joints mobilization postnatal exercise training myofascial release of fascia neurological rehabilitation for paralysis patient with advanced technique cerebral pulse and delayed milestone exercise and rehab for pediatric patient microcurrent therapy for radiating pain home physiotherapy

साफ्ट टू इंजुरी पोस्ट रोमेटिकीरोमंगलिया काजुबाग कारवार